Hi guys, welcome back to Food and Fun YouTube channel. ನಾನು ಇವತ್ತು ಜೀಗುಜ್ಜೆಯ ಸುಕ್ಕ ಮಾಡುವಂತಿದ್ದೇನೆ. ನೋಡಿ, ಇಲ್ಲಿ ಎರಡು ಜೀಗುಜ್ಜೆ ತಂದಿದ್ದೇನೆ. ಇದು ನಮ್ಮ ಮರದಲ್ಲಿ ಆದದ್ದು. ಇದರ ಇದನ್ನು ಚೆನ್ನಾಗಿ ಇದರ ಸಿಪ್ಪೆಯನ್ನು ತೆಗೆದು ಇದನ್ನು ಚಂದ ಮಾಡಿ ಕಟ್ ಮಾಡುವ. ನೋಡಿ, ಈಗ ಕಟ್ ಮಾಡಿ ಆಯಿತು. ಇದನ್ನೀಗ ಒಂದು ಬನೆಯ ಬಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಇದಕ್ಕೆ ಒಂದು ಕಟ್ಟು ಮಾಡಿಟ್ಟ ಈರುಳ್ಳಿ ಹಾಕುತ್ತಿದ್ದೇನೆ. ಇದನ್ನೀಗ ಚೆನ್ನಾಗಿ ಫ್ರೈ ಮಾಡಬೇಕು. ಚೆನ್ನಾಗಿ ಫ್ರೈ ಆದ ಮೇಲೆ ಒಂದು ಕಟ್ಟು ಮಾಡಿಟ್ಟ ಟೊಮೆಟೊ, ಆಮೇಲೆ ಮೂರು ಕಾಯಿ ಮೆಣಸು ಹಾಕ್ತಿದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ನೋಡಿ, ಈಗ ಫ್ರೈ ಆಯಿತು. ಈಗ ಜೀಗುಜ್ಜೆಯನ್ನು ಹಾಕುವ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು ಚಮಚದಷ್ಟು ಅರಶಿನ ಹುಡಿ ಹಾಕಿ ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಬೇಯಿಸಲಿಕ್ಕೆ ಇಡುವ. ಈಗ ನೋಡಿ, ಇದು ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಮಸ ಈಗ ಇದಕ್ಕೆ ಮಸಾಲ ರೆಡಿ ಮಾಡುವ. ಈಗ ನೋಡಿ, ಬಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ತಿದ್ದೇನೆ. ಈಗ ಎರಡು ಟೀ ಸ್ಪೂನಷ್ಟು ಕೊತ್ತಂಬರಿ ಹಾಕ್ತಿದ್ದೇನೆ. ಅರ್ಧ ಟೀ ಸ್ಪೂನಷ್ಟು ಸಾಸಿವೆ ಹಾಕ್ತಿದ್ದೇನೆ. ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ತಿದ್ದೇನೆ. ಈಗ ಒಣಮೆಣಸು ಸ್ವಲ್ಪ, ಆಮೇಲೆ ಇದಕ್ಕೆ ಕಾಲು ಕಟ್ಟು ಮಾಡಿಟ್ಟ ಈರುಳ್ಳಿ, ಆಮೇಲೆ ಮೂರು ಬೆಳ್ಳುಳ್ಳಿಯನ್ನು ಹಾಕ್ತಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿದರೆ ಆಯಿತು. ಈಗ ನೋಡಿ, ಇದು ಫ್ರೈ ಆಯಿತು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕುವ. ಇದಕ್ಕೆ ಸ್ವಲ್ಪ ಹುಳಿ ಹಾಕಿ ಸ್ವಲ್ಪ ನೀರು ನೀರು ಹಾಕಿ ಆಮೇಲೆ ಇದನ್ನು ಗ್ರೈಂಡ್ ಮಾಡಿದರೆ ಆಯಿತು. ಈ ಕಡೆ ನಾವು ತೊಗರಿಬೇಳೆ ಸಾಂಬಾರು ಮಾಡಲಿಕ್ಕೆ ಒಂದು ಕುಕ್ಕರಲ್ಲಿ ಒಂದು ಲೋಟದಷ್ಟು ನಾನು ತೊಗರಿಬೇಳೆ ತೆಗೆದುಕೊಂಡಿದ್ದೇನೆ. ಅದಕ್ಕೆ ಒಂದು ಕಟ್ಟು ಮಾಡಿಟ್ಟ ಈರುಳ್ಳಿ, ಒಂದು ಟೊಮೆಟೊ, ಐದು ಕಾಯಿ ಮೆಣಸು, ಆಮೇಲೆ ಸ್ವಲ್ಪ ಅರಸಿನ ಹಾಕಿ ಇದನ್ನು ಎಲ್ಲ ಮಿಕ್ಸ್ ಮಾಡಿ ಈಗ ಇದನ್ನು ಕುಕ್ಕರಲ್ಲಿ ಬೇಯಿಸಲಿಕ್ಕೆ ಇಡ್ತೇನೆ. ಇದು ಮೂರು ವಿಸಿಲ್ ಹಾಕಿದರೆ ಸಾಕಾಗುತ್ತೆ. ಈಗ ನೋಡಿ, ಇದನ್ನು ಒಂದು ಬನ ಅದೇ ಬಣಲೆಗೆ ನಾನು ಈಗ ಸ್ವಲ್ಪ ಅರಶಿನ ಹಾಕಿ ತೆಂಗಿನಕಾಯಿ ತುರಿಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಇದಕ್ಕೆ ಸ್ವಲ್ಪ ಬೇವಿನ ಎಲೆ ಹಾಕಬೇಕು. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಇದು ಸ್ವಲ್ಪ ಕಲರ್ ಬರಬೇಕು. ನೋಡಿ, ಈಗ ಇದು ಚೆನ್ನಾಗಿ ಬೆಂದಿದೆ ಜೀಗುಜ್ಜೆ. ಈಗ ಇದನ್ನು ಗ್ರೈಂಡ್ ಮಾಡಿಟ್ಟ ಮಸಾಲವನ್ನು ಇದಕ್ಕೆ ಹಾಕಿದರೆ ಆಯಿತು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಈಗ ಮಿಕ್ಸ್ ಆಯಿತು. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ಈಗ ನೋಡಿ, ಇದಕ್ಕೆ ಇಷ್ಟು ನೀರು ಹಾಕಿದರೆ ಸಾಕಾಗುತ್ತೆ, ಇಲ್ಲಾದರೆ ಅದು ತೆಳುವಾಗುತ್ತೆ. ಸ್ವಲ್ಪ ನೀರು ಹಾಕಿದರೆ ಸಾಕು. ಇದಕ್ಕೆ ನಾವು ಸುಕ್ಕ ಮಾಡೋದಲ್ಲ, ಅದಕ್ಕೆ ನಾವು ಸ್ವಲ್ಪ ನೀರು ಹಾಕಿದ್ದೇವೆ. ಈಗ ನೋಡಿ, ಇದನ್ನು ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ ತೆಂಗಿನಕಾಯಿ ತುರಿ. ಇದನ್ನು ಇದಕ್ಕೆ ಹಾಕಿದರೆ ಆಯಿತು. ನೋಡಿ, ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ನೋಡಿ, ಕೋಳಿ ಸುಕ್ಕ ಥರ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚಂದ ಬಂದಿದೆ ಅಂತ. ನೋಡಿ, ಈಗ ಜೀಗುಜ್ಜೆ ಸುಕ್ಕ ರೆಡಿಯಾಗಿದೆ. ನೋಡಿ ಎಷ್ಟು ಚಂದ ಕಾ ಬಂತು ಅಂತ ನೋಡಿ. ಈ ಥರ ಮಾಡಿದರೆ ಜೀಗುಜ್ಜೆ ಸುಕ್ಕ ಸೂಪರಾಗಿರುತ್ತೆ. ಈಗ ನಾನು ಇಲ್ಲಿ ಈಗ ನಾನು ಈ ಕಡೆ ಒಗ್ಗರಣೆಗೆ ತೊಗರಿಬೇಳೆ ಸಾಂಬಾರಿಗೆ ಇಡ್ತಿದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಬೆಳ್ಳುಳ್ಳಿ, ಒಣಮೆಣಸು, ಆಮೇಲೆ ಕರಿಬೇವು ಹಾಕ್ತಿದ್ದೇನೆ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಫ್ರೈ ಆದ ಮೇಲೆ ತೊಗರಿಬೇಳೆ ಸಾಂಬಾರಿಗೆ ಇದನ್ನು ಒಗ್ಗರಣೆಯನ್ನು ಹಾಕಿದರೆ ಆಯಿತು. ನಾನು ಇದಕ್ಕೆ white rice ಮಾಡಿದ್ದೇನೆ. ತೊಗರಿಬೇಳೆ ಸಾಂಬಾರಿಗೆ white rice white rice ಅನ್ನಕ್ಕೆ ಸೂಪರಾಗಿರುತ್ತೆ. ನಾವು ಈಗ ಕುಚಲಕ್ಕಿ ಅನ್ನಕ್ಕೆ ಅದಷ್ಟಾಗು ಅಷ್ಟಾಗಿ ಚೆನ್ನಾಗಿ ಆಗುವುದಿಲ್ಲ ನಾವು ತಿನ್ನಲಿಕ್ಕೆ ತೊಗರಿಬೇಳೆ ಸಾಂಬಾರು. ಅದಕ್ಕೆ ನಾನು white rice ಮಾಡಿದ್ದೇನೆ. ನೋಡಿ, ಈಗ ತೊಗರಿಬೇಳೆ ಸಾಂಬಾರು ರೆಡಿಯಾಗಿದೆ, ಸುಕ್ಕನೂ ರೆಡಿಯಾಗಿದೆ.
Like and comment and subscribe ಮಾಡೋದನ್ನು ಮರೆಯ ಮರೆಯಬೇಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗುವ. Okay, bye.